ಜಗತ್ತಿನಲ್ಲಿ ಏನೇ ಇರಲಿ ಅಂಥದ್ರಲ್ಲೇ ಹೂಗಂಟಿಯಾಗಿ ಬೆಳಿಬೇಕು. ಅದು ಧೈರ್ಯ, ಅದು ಸಾಧನ, ಅದ ಸಿದ್ಧಿ ನಾವು ಮಾಡಬೇಕು. ಜಗತ್ತನ್ನು ಬೈಬಾರ್ದು. ಜಗತ್ತಿನಲ್ಲಿ ಸತ್ವ ತುಂಬ್ಯದ. ಅನೇಕ ಸಲ ನಾವು ಅಂತೇವಿ, ಎಲ್ಲ ಕೆಟ್ಟೋಗ್ಯದ ಜಗತ್ತ, ತಿಪ್ಪಿ ಜಗತ್ತ ಅಂತೆ. ಇದ ಜಗತ್ತಿನಾಗ ಹೂವಿನ ಗಂಟೆ ಬೆಳೆದಂಗೆ ಸಂತರು ಬೆಳೆದಾರ. ಇದ ಜಗತ್ತಿನನ್ನು ಬಳಸಿಕೊಂಡು ಅದ್ಭುತ ಕ್ರಾಂತಿಯನ್ನೇ ಮಾಡ್ಯಾರ. ಜೀವನವನ್ನು ಅತ್ಯಂತ ಹಸಿರುಗೊಳಿಸಿದ ಜನ ಅದಾರ. ಇದ ತಿಪ್ಪಿ ಜಗತ್ತಂದ್ರೇನು ಸಾಮಾನ್ಯ ಏನು? ನೋಡ್ಲಿಕ್ಕೆ ಹಂಗೆ ಕಾಣಿಸ್ತದೆ, ಆದರೆ ಎಲ್ಲ ಇರೋದು ಇಲ್ಲೇ. ಈಶಾವಾಸ್ಯಮಿದಂ. ಏನು ಸಾಮಾನ್ಯ ಏನು? ಇದ ತಿಪ್ಪಿಯೊಳಗೆ, ಇದ ಜಗತ್ತಿನಾಗ, ಜಡ ಜಗತ್ತಿನಾಗ ಏನು ಕಂಡ್ರು? ದೇವನನ್ನ ಕಂಡ್ರು. ವನವೆಲ್ಲ ನೀವೇ, ವನದೊಳಗಣ ದೇವ ತರುವೆಲ್ಲ ನೀವೇ, ತರುವಿನೊಳಗಾಡುವ ಖಗ ಮೃಗ ಪಶು ಪಕ್ಷಿ ಏನದಾವ ಎಲ್ಲ ನೀನೇ. ಸರ್ವಭರಿತನಾಗಿ ಮುಖದೋರ ಚನ್ನಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿ ಹೇಳ್ತಾಳೆ, ಎಲ್ಲದ ದೇವರಿಂದ ತುಂಬಿ ಹೋಗಿದ ಜಗತ್ತ. ಇದೇನು ಗಿಡಗಂಟೆಗಳ ಕಾಣಿಸ್ತಾವಲ್ಲ, ಇವೆಲ್ಲ ಪರಮಾತ್ಮನೇ ಚನ್ನಮಲ್ಲಿಕಾರ್ಜುನ ನಿನ್ನ ರೂಪ. ಏನು ಹಕ್ಕಿ ಪಕ್ಕಿಗಳ ಹಾರ್ತಾ ಇದ್ದಾವ, ದೇವನೇ ನಿನ್ನ ಸುಂದರ ರೂಪ ಇದು. ಮೃಗಗಳದಾವ, ಏನೇನು ಅದಾವ ಜಗತ್ತಿನಲ್ಲಿ, ಸರ್ವ ಭರಿತನಾಗಿ ಮುಖದೋರು. ನಾನು ಎಲ್ಲಿ ಕಣ್ಣ ಇಡ್ತೀನಲ್ಲ ದೇವನೇ, ಅದು ನೀನೇ. ಹಂಗನ ನೋಡಬೇಕು. ಎಲ್ಲಿ ಮನಸ್ಸ ಹಾಕ್ತೇನೆ ಅದೆಲ್ಲ ನೀನೇ. ಎಷ್ಟು ಚಂದ ಮಾತು ಹೇಳಿದ್ಲು ಅಕ್ಕ ಮಹಾದೇವಿ. ಅಂದ್ರೆ ಆಕೆ ಇದ ಜಡ ಜಗತ್ತಂತ ಯಾರ ಯಾವುದಕ್ಕೆ ಕರಿತೇವೆ, ಇದ ಜಗತ್ತಿನಲ್ಲಿ ಚನ್ನ ಮಲ್ಲಿಕಾರ್ಜುನನನ್ನು ಕಂಡವಳು, ಸಾಕ್ಷಾತ್ ಭಗವಂತನನ್ನ ಗುರುತಿಸಿದವಳು. ಒಬ್ಬ ಸಾಮಾನ್ಯ ಮಗಳು ಆಕೆ ಅಕ್ಕ ಮಹಾದೇವಿ. ಏನು ದೃಷ್ಟಿಕೋನ! ಬಸವಣ್ಣ ಹೇಳ್ತಾರ, ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವಾ, ಸಕಲ ವಿಸ್ತಾರದ ರೂಹು ನೀನೇ ದೇವಾ. ಏನು ಬಸವಣ್ಣ ಹೇಳೋದು? ಎಲ್ಲದ ಇದು? ಎತ್ತೆತ್ತ ಎಲ್ಲಿ ಎಲ್ಲಿ ಕಣ್ಣು ಬಿಡ್ತಿ ಎಲ್ಲ ಎಲ್ಲ ದೇವರದೇ ಇದು, ನಿಂದೇನು?
ಯಾವ ವಸ್ತು ನಿಂದು ಹೇಳು ಈ ಜಗತ್ತಿನೊಳಗೆ? ಎಲ್ಲವೂ ದೇವ ತಯಾರ ಮಾಡಿದ್ದು, ದೇವ ಅದನ್ನು ರಚಿಸಿದ್ದು, ಆತನ ಕೈಯಿಂದ ಮೂರ್ತಿಗೊಂಡದ್ದು ಜಗತ್ತ. ದೇವನೇ ಶಿಲ್ಪಿಯಾಗಿ ಮೂರ್ತಗೊಳಿಸಿದ ಬಳಿಕ ಅದರಲ್ಲಿ ದೇವನನ್ನು ಕಾಣದೆ ಇನ್ನೇನು ಕಾಣಲಿಕ್ಕಾಗ್ತದೆ? ಎಲ್ಲ ವಸ್ತುಗಳು ಪವಿತ್ರವೇ, ಎಲ್ಲ ವಸ್ತುಗಳು ಸುಂದರವೇ, ಎಲ್ಲ ವಸ್ತುಗಳು ದಿವ್ಯವೇ, ಎಲ್ಲ ವಸ್ತುಗಳು. ಆ ದೃಷ್ಟಿಯಿಂದ ನೋಡು, ಇದೊಂದು ಅದ್ಭುತವಾದ ದೃಷ್ಟಿ, ಇದು ಮೋಕ್ಷವನ್ನು ಉಂಟು ಮಾಡ್ತದೆ ಈ ದೃಷ್ಟಿ. ಯಾಕೆ ಇಷ್ಟೆಲ್ಲ ಜೀವನ ಕೆಡ್ತದ? ನಾವು ಬಹಳ ಭೇದ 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 ಮಾಡ್ಕೋತ ಹೋಗ್ತೀವಿ. ಇಲ್ಲೇನು ಮಾಡೋದಿಲ್ಲೇನು? ನೀರಿನಾಗ ಒಂದು ಪವಿತ್ರ ನೀರ, ಒಂದು ಅಪವಿತ್ರ ಮಾಡ್ತೇವಿ ನಾವು, ನಾವೇ ಮಾಡೋದು. ನಮ್ಮ ನಳದಾಗ ನೀರು ಬಂದರೆ ಅದು ಅಪವಿತ್ರ, ಅಷ್ಟು ಶುದ್ಧ ಅಲ್ಲ. ಗಂಗಾ ನದಿಯಿಂದ ಏನು ತಂಬಿಗೆ ತರ್ತೇವಲ್ಲ ಅದು ಶುದ್ಧ. ಗಂಗಾ ಬಹಳ ಶುದ್ಧ, ನಮ್ಮ ಕೃಷ್ಣ ಅಷ್ಟು ಶುದ್ಧ ಅಲ್ಲ. ಗಂಗಾ ಕೃಷ್ಣ ಶುದ್ಧ, ಆದರೆ ನಮ್ಮ ಮನೆ ಹತ್ತಿರ ಹರಿಯುವಂಥ ಒಂದು ಝರೆ, ಒಂದು ಒಂದು ಹಳ್ಳ ಅಷ್ಟು ಶುದ್ಧ ಅಲ್ಲ ಅಂತ ನಾವು ಭಾವಿಸ್ತೇವೆ. ಆದರೆ ನೀರು ನೀರೇ, ನೀರ ನೀರೇ. ಇನ್ನೆಲ್ಲಿ ಗಂಗಾ? ಆಕಾಶದಿಂದಲೇ ಧಾರಾಕಾರವಾಗಿ ಮಳೆ ಬೀಳುವಾಗ ಆಕಾಶಗಂಗಾದ ಯಾವ ಊರ ಮೇಲೆ ಬೀಳೋದಿಲ್ಲ ಹೇಳಿ. ಒಂದು ಡಬ್ಬಿ ತಂದು ಒಂದಿಷ್ಟೇ ಕುಳ್ಳಿ ತಂದು ಅದ್ರಾಗ ನೀರು ತುಂಬಿ ಕೊಡ್ತಾರೆ. ಇಲ್ಲಿ ತಂದು ನಾವು ಪೂಜಾ ಮಾಡ್ತೇವೆ, ಗಂಗಾ ಮ್ಯಾಲಿಂದ ಸುರಿತಾ ಇರ್ತದ, ಒಳಗೆ ಪೂಜಾ ಮಾಡ್ಕೋತಿರ್ತೇವೆ. ಎಷ್ಟು ವಿಚಿತ್ರದ. ಗಂಗಾ ಹೇಳ್ತಾಳ, ನಾನೇ ಬಂದೇನಿ, ಸುರಿತಾ ಇದ್ದೇನೆ, ಹೊರಗೆ ಬಾ ಒಂದಿಷ್ಟ. Leave this chanting and singing and telling of beads. Open thine eyes, thy God is not before thee. ಕಣ್ಣ ತೆರಿ ಒಂದಿಷ್ಟು ಒಂದಿಷ್ಟು ಹೊರಗೆ ಬಾ, ಆಕಾಶದಿಂದ ಧಾರಾಕಾರವಾಗಿ ಗಂಗೆ ಸುರಿತಾ ಇದ್ದಾಳ. ಎಷ್ಟು ಪವಿತ್ರವಾದ ನೀರ ನೋಡೋ ದೃಷ್ಟಿ ಬೇಕಾಗ್ತದ ಮನುಷ್ಯಾಗ. ಬೀಳುವ ಮಳೆಯಲ್ಲಿ ಭಗವಂತನ ಕಂಡು ಕುಣಿದವರದಾರ.
ಹಾಗೆ ಮಾಡಿ ನಾವು ಭೇದ ದೃಷ್ಟಿ ಮಾಡ್ತಾ ಇದ್ದೇವಲ್ಲ. ನೆಲ ನೊಂದೇ ಒಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲ ಒಂದೇ ಶೌಚಾಚಮನಕ್ಕೆ. ಇಲ್ಲೇನು ನಿಲವು ಒಂದೇ ಅರಿತವರಿಗೆ, ಮಣ್ಣ ಒಂದೇ, ನೀರ ಒಂದೇ, ಗಾಳಿ ಬೆಳಕ ಒಂದೇ, ಜಗತ್ತೆಲ್ಲ ದೇವನ ರೂಪ, ಇದು ದೇವನೇ. ಇಂಥ ದೃಷ್ಟಿಕೋನವನ್ನು ಬೆಳೆಸೋದಕ್ಕೆ ಇದು ಸಾಧನೆ, ಪುರುಷಾರ್ಥ ಸಾಧನೆ. ಈ ದೃಷ್ಟಿ ಬಂತು ಅಂದರೆ ಮನಸ್ಸು ಮುಕ್ತವಾಗ್ತದೆ, ಮೋಕ್ಷ ಇದೆ. ಮನಸ್ಸು ಮುಕ್ತವಾಗ್ತದೆ, ಹಗರಾಗ್ತದೆ, ಮನಸ್ಸು ಪ್ರಸನ್ನವಾಗ್ತದೆ. ನಾವು ನೋಡ್ತಾ ಇರೋದು ಏನೂ ಅಲ್ಲ, ಸುಂದರವಾದಂಥ ದೇವನ ರೂಪ ಇದೆಲ್ಲ ಜಗತ್ತು. ಇದರಾಗ ಭೇದೇನು ಮಾಡೋದು, ಭೇದೇನು ಮಾಡೋದು? ಏನು ಎಡಗಯ್ಯ, ಏನು ಬಲಗಯ್ಯ, ಏನು ಬಲಗಾಲ, ಏನು ಎಡಗಾಲ, ಎಲ್ಲ ನಮ್ಮವೇ, ಎಲ್ಲ ಪವಿತ್ರ, ಎಲ್ಲ ಪವಿತ್ರ. ಬರುವ ದಿನಗಳೆಲ್ಲ ಪವಿತ್ರ. ಸೋಮವಾರ ಆಗಲಿ, ಮಂಗಳವಾರ ಆಗಲಿ, ಬುಧವಾರ ಆಗಲಿ, ಯಾವ ವಾರ ಆದರೆ ಏನಾಯಿತು, ಎಲ್ಲ ವಾರಗಳೂ ಪವಿತ್ರವೇ. ವಾರ ಪ್ರತಿ ವಾರದಲ್ಲೂ ಸೂರ್ಯನೇ ಇರ್ತಾನ, ಪ್ರತಿ ವಾರದಲ್ಲಿ ಅದೇ ಗಾಳಿ ಸೂಸ್ತದ, ಪ್ರತಿ ವಾರದಾಗ ಅದೇ ಮಳೆ ಬೀಳ್ತದ, ನೀರ ಹರಿತದ. ಭೇದ ಯಾಕೆ? ಎಲ್ಲವೂ ಮಂಗಲ ಅಂತ ಭಾವಿಸು, ಶುಭ ಅಂತ ಭಾವಿಸು ಭಾವಿಸು. ನಮ್ಮದು ಹಂಗಾಗ್ತದೇನು? ಒಂದು ವಾರ ಕೆಟ್ಟ ಆಯ್ತಾರ ಚಲೋ ಅಲ್ಲ ಅಂತ, ಸೋಮವಾರ ಭಾಳ ಚಲೋ ಅಂತ, ನಾನು ಚಲೋ ಇಲ್ಲ ಅಂತ ತಿಳ್ಕೊಂಡು ಜನ ಅಂತಾರ, ನಾನು ಹೋಗೇ ಬಿಡಬೇಕಂತ ರವಿವಾರವಾದ್ರೆ ಸೋಮವಾರ ಎಲ್ಲಿ ಬರ್ತದೆ ಹೇಳಿ? ಎಲ್ಲ ದಿನನೂ ಪವಿತ್ರ, ಎಲ್ಲ ದಿನ ಪವಿತ್ರ. ಮುಹೂರ್ತ, ಪ್ರತಿಯೊಂದು ಮುಹೂರ್ತವೂ ಚಲೋ. ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ ಎಲ್ಲ. ಯಾಕೆ? ಪ್ರತಿಯೊಂದು ವಾರದ ಅಲ್ಲಿ ಸೂರ್ಯ ಬರ್ತಾನೆ. ಸೂರ್ಯ ಯಾವಾಗ ಬರ್ತಾನೆ? ಅದು ಶುದ್ಧ, ಮಂಗಲ, ಪವಿತ್ರ.
ಆದ್ದರಿಂದ ನಾವು ದೃಷ್ಟಿ ಬದಲು ಮಾಡಿಕೊಳ್ಳೋದು. ನಮಗೆ ವಸಂತವೂ ಚಲೋನೆ, ಗ್ರೀಷ್ಮವೂ ಚಲೋನೆ, ವರ್ಷಾ ಋತು ಚಲೋ, ಹೇಮಂತ ಶಿಶಿರ ಇಲ್ಲೇನು ಎಷ್ಟು ಚಲೋ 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 ಅದ. ಶರದ್ ಋತುವಂತೂ ಅದ್ಭುತ. ಇನ್ನು ಬರ್ತದಲ್ಲ ಶರದ್, ಏನು ಭೂಮಿಯೊಳಗೆ ಹಚ್ಚ ಹಸಿರ, ನೆಲ ತಂಪ, ಆಕಾಶ ಬೆಳ್ಳಗ, ಸುತ್ತಮುತ್ತ ಸುಂದರ ಸಣ್ಣ ಸಣ್ಣ ಮೇಘಗಳು, ಅದರ ಮೇಲೆ ಬಣ್ಣ ಬಣ್ಣ ನೋಡಬೇಕು. ಶರದ್ ಸ್ವ ಸ್ವಚ್ಛಂದ, ಅದು ಸ್ವರ್ಗ. ಇಷ್ಟೆಲ್ಲ ವೈಭವ ಈ ಜಗತ್ತಿನಾಗ ಅದ ಅಲ್ಲ, ಇದೆಲ್ಲ ದೇವನ ವೈಭವ ಅಂತ ಭಾವಿಸಿ ಆ ದೃಷ್ಟಿಯಿಂದ ನೋಡಿಬಿಟ್ರೆ ನಮ್ಮ ಜೀವನ ಮಂಗಲವಾಗ್ತದೆ. ಅದೇ ಮೋಕ್ಷ. ಮಂಗಲ ಆಗಬೇಕು ಜೀವನ, ಸ್ವಚ್ಛಂದ ಸುಂದರವಾಗಬೇಕು. ಚಲೋ ಕೆಟ್ಟ ಇದನ್ನು ಬಿಡೋ, ಶುಭ ಅಶುಭ ಎಲ್ಲ ಶುಭ ಅಂತ ಭಾವಿಸೋದು. ಎಲ್ಲವೂ ಶುಭ. ಮನೆ ಬಿಟ್ಟು ಹೊರಟ್ರಿ, ಯಾರೇ ಒಬ್ಬರು ಕೊಡ ತಗೊಂಡು ಬಂದರು ಅಂತ ಇಟ್ಟುಕೊಳ್ಳಿ, ಖಾಲೆ. ನಾವೇನು ತಿಳ್ಕೋತೀವಿ? ಅಶುಭ ಅಂತ. ಅದು ಹೇಳ್ತದ, ನಾ ಖಾಲೆ ಇರದೇ ಇದ್ರೆ ತುಂಬವ್ರೇನು, ನಾನು ಖಾಲೆ ಅದನಂತಲೇ ನಿಮ್ಮ ಮನೆಗೆ ನೀರು ಬರ್ತದೆ, ನಾನೇ ತುಂಬೇ ಬಿಟ್ರೆ ಮನೆ ನೀರೆಲ್ಲಿ ಬರ್ತದ? ಅದು ಅದು ಖಾಲೇನೂ ಅಷ್ಟೇ ಮಹತ್ವದ್ದು, ತುಂಬಿದ್ದೂ ಅಷ್ಟೇ ಮಹತ್ವದ್ದು. ಎಲ್ಲವನ್ನ ನೋಡೋ ದೃಷ್ಟಿಕೋನ ಇದೆ. ಎಲ್ಲ ಯಾವ ದಿಕ್ಕಾದ್ರೆ ಏನಾಯಿತು? ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ. ಒಂದು ದಿಕ್ಕು ಇಲ್ಲಂದ್ರೆ ಇನ್ನೊಂದು ದಿಕ್ಕು ಹೆಂಗಿರ್ತದ? ಸುಮ್ಮನೆ ವಿಚಾರ ಮಾಡಿ. ಪಶ್ಚಿಮ ಬಹಳ ಕೆಟ್ಟ ಅಥವಾ ದಕ್ಷಿಣ ಬಹಳ ಕೆಟ್ಟ, ಉತ್ತರ ಎಲ್ಲಿ ಹೋಗ್ಬೇಕು? ದಕ್ಷಿಣನೇ ಇಲ್ಲ ಆದ ಬಳಿಕ ಉತ್ತರ ಎಲ್ಲಿ? ಪಶ್ಚಿಮ ಇಲ್ಲ ಆದ ಬಳಿಕ ಪೂರ್ವ ಎಲ್ಲೇ ಹೇಳಿ? ಎಲ್ಲವೂ ಬೇಕು. ಅದನ್ನೇ ಭಗವಂತ ಮಾಡಿದ್ದು. ಎಲ್ಲವೂ ಸುಂದರನೇ ಮಾಡಿದಾನ. ದೇವನೇ ಮಾಡಿದ ಬಳಿಕ ಅದರಲ್ಲಿ ಶುಭಾಶುಭ ಯಾಕೆ ಅಂತ ನೋಡೋ ದೃಷ್ಟಿಕೋನ ಅದ ಅಲ್ಲ, ಇದು ನಮ್ಮ ನಮ್ಮನ್ನು ಮುಕ್ತಗೊಳಿಸ್ತದ, ಮೋಕ್ಷ ಕೊಡ್ತದೆ. ಅಂದ್ರೆ ನಮ್ಮ ದೃಷ್ಟಿಯನ್ನು ವಿಶಾಲಗೊಳಿಸ್ತದೆ, ಮನಸ್ಸನ್ನು ಹರವು ಮಾಡ್ತದೆ, ದುಃಖವನ್ನು ಕಡಿಮೆ ಮಾಡ್ತದೆ, ಸಂತೋಷವನ್ನು ಹೆಚ್ಚಿಸ್ತದೆ. ಇದು ಮೋಕ್ಷ. ಅದಕ್ಕೆ ತಿಳುವಳಿಕೆ ಬೇಕು ಮನುಷ್ಯ. ನೋಡೋ ದೃಷ್ಟಿ. ಈಶಾವಾಸ್ಯಮಿದಂ ಸರ್ವಂ ಯತ್ ಕಿಂಚ ಜಗತ್ಯಾಂಚಗತ್ ತೇನ ತ್ಯಕ್ತೇನ ಭುಂಜೀಥಾಃ ಮಾಗೃತಃ ಕಶ್ಯಸ್ವಿಧನಂ.
ಎಷ್ಟು ಚಲೋ ಇದು, ನಂದನ ಬೇಡ, ಇದೆಲ್ಲ ದೇವನದು, ಎಲ್ಲವೂ ದೇವನದು. ಎಲ್ಲಿ ಜಾತಿ, ಎಲ್ಲಿ ಮತ, ಎಲ್ಲಿ ಪಂಥ, ಎಲ್ಲಿ ಧರ್ಮ, ಎಲ್ಲದರ ಹಿಂದೆ ಒಂದೇ ಒಂದು ಪರಮಸತ್ಯ, ಪರಮಸತ್ಯ. ಅದನ್ನು ಅರಿತುಕೊಂಡು ಬದುಕಿದರೆ ಬದುಕು ಮುಕ್ತ ಸ್ಥಿತಿಯನ್ನು, ಬದುಕು ಮುಕ್ತ ಆಗ್ತದೆ. ಅಲ್ಲೇ ಸಂತೋಷ ತುಂಬಿ ನಿಲ್ತದೆ. ಇದ ಮೋಕ್ಷ ಸಿದ್ಧಿ, ಇದು ಇದು ಮೋಕ್ಷ. ಎಷ್ಟು ಚಂದದ ಧರ್ಮ, ಅರ್ಥ, ಕಾಮ, ಇದು ಮೋಕ್ಷ. ಇದೊಂದು ಬ್ಯಾರೆನೇ, ಇದು ಕೊನೆಗೆ ಬರೋದು, ಮೊದಲಲ್ಲ. ಮೊದಲ ಧರ್ಮ, ಅರ್ಥ, ಕಾಮ, ಆವಳಿಕ ಮೋಕ್ಷ ಬರೋದು. ಎಲ್ಲವನ್ನ ಸಾಧಿಸ್ತಾ ಸಾಧಿಸ್ತಾ ಬರಬೇಕು. ಕೊಟ್ಟ ಕೊನೆಗೆ ಹೆಂಗೆ ನೋಡಬೇಕಂದ್ರೆ ಜಗತ್ತನ್ನು ಅತ್ಯದ್ಭುತವಾಗಿ ನೋಡಬೇಕು. ಅದನ್ನು ಕಲಿಸಿದವರು ಋಷಿಗಳು, ಸಂತರು, ಶರಣರು. ಬಸವಣ್ಣನವರು ಎಷ್ಟು ಚಲೋ ಹೇಳ್ತಾರೆ, ಎಲ್ಲೆಲ್ಲಿ ಕಣ್ಣುಗಳ ಸಾವಿರ ಸಾವಿರ ಕಣ್ಣುಗಳದಾವ, ದೇವನೇ ಆ ಕಣ್ಣುಗಳ ಮೂಲಕ ನೀನು ನನ್ನನ್ನು ನೋಡ್ತಾ ಇದೀಯ. ಏನು ಬಾಹುಗಳು ಕೆಲಸ ಮಾಡ್ತಾ ಇದ್ದಾವ ಜಗತ್ತಿನಲ್ಲಿ, ಆ ಬಾಹುಗಳ ಮೂಲಕ ನನ್ನನ್ನು ನೀನು ಪೋಷಿಸ್ತಾ ಇದೀಯ. ಎಷ್ಟು ಚಂದ ಹೇಳ್ತ ಬೇಕು ಆ ದೃಷ್ಟಿಯಿಂದ ನೋಡೋದು. ಇಂದ ಮನೆಗೆ ಹೋಗ್ರಿ, ನಿಮ್ಮ ಮನೆಯವರು, ನಿಮ್ಮ ಹೆಂಡತಿ, ಮನೆಯವರು, ಅವರು ದೇವನ ಒಂದು ರೂಪ ಅಂತ ನೋಡಿಬಿಟ್ರೆ ಜಗಳ ಯಾಕಾಗ್ತವ? ನೀವು ಅವರನ್ನು ನೋಡಬೇಕು. ಬರೇ ಪತಿ ದೈವ ಅಲ್ಲ, ಸತಿ ದೈವ, ಪತಿ ದೈವ ಎರಡೂ ಎಲ್ಲ ದೃಷ್ಟಿಯಿಂದ ನೋಡೋದು. ಆ ಭಾವ ಬಂತು ಅಂದರೆ ನಮ್ಮ ಮನೆ ಇದು ದೇವನ ನಿಲಯವಾಗ್ತದೆ. ಮನೆಯಲ್ಲಿ ಯಾವ ಕಾಡಾಟ, ಅವು ಇವು, ಯಾವ ಮಂತ್ರ ಮಾಟ ಏನಾಗೋದಿಲ್ಲ. ದೃಷ್ಟಿ ಕೆಟ್ಟಿತು ಅಂದರೆ ಎಲ್ಲ ಶುರುವಾಗ್ತದೆ. ದೃಷ್ಟಿ ಸುಂದರ ಆಯಿತು ಅಂದರೆ ಎಲ್ಲವೂ ಸ್ವರ್ಗವಾಗಿ ಬಿಡ್ತದೆ. ಅದ ಅದು ನಮ್ಮ ಕೈಯೊಳಗೆ. ಯಾರನ್ನೂ ಕರೆಸಬೇಕಾಗಿಲ್ಲ, ಯಾರನ್ನೂ ಮಂತ್ರ ಮಾಟದಿಂದ ಅದನ್ನು ತೆಗೆದು ಹಾಕಲಿಕ್ಕೆ ವಿನಂತಿಸಬೇಕಿಲ್ಲ. ನೀವೇ ಮಂತ್ರ ಮಾಡೋದು, ನೀವು ಮಂತ್ರ ಕಲಿಯೋದು ಏನು, ಎಲ್ಲವೂ ದೇವನದು. ಇದು ಮಂತ್ರ, ಇದು ಮೋಕ್ಷ ಮಂತ್ರ. ನಿನ್ನೆ ಒಂದು ನೋಡೇವಲ್ಲ, ಹೋಗಲಿ ಬಿಡು, ಅದು ಕಾಮಮಂತ್ರ.
ಇದು ಮೋಕ್ಷ ಮುಕ್ತಿ ಮಂತ್ರ. ಎಲ್ಲವೂ ದೇವನದು. ಈ ಮಕ್ಕಳು, ಈ ಪತಿ, ಈ ಸತಿ, ತಾಯಿ, ತಂದೆ, ಬಂಧು ಬಾಂಧವರು, ಯಾರ ಸುತ್ತ ಮುತ್ತ ಅದಾರ ಎಲ್ಲವೂ ಪರಮಾತ್ಮನೇ ನಿನ್ನ ರೂಪ, ನಿನ್ನದು. ನೋಡು ಈ ದೃಷ್ಟಿಯಿಂದ ಜಗತ್ತೇನು, ಇದೇ ಜಗತ್ತು, ದೇವಲೋಕ ಮರ್ತ್ಯ ಲೋಕವೆಂಬುದು ಬೇರಿಲ್ಲ. ಇದ ನಾವು ಬದುಕೋದೇ. ಈ ದೃಷ್ಟಿಕೋನ ಬಹಳ ಅತ್ಯದ್ಭುತವಾದದ್ದು. ಇಂಥ ಜೀವನ ಸಾಗಿಸಿದರೆ ಬದುಕಿನಲ್ಲಿ ಆನಂದವನ್ನು ಅನುಭವಿಸಬಹುದು, ಪ್ರಸನ್ನತೆಯನ್ನು ಅನುಭವಿಸಬಹುದು. ಇದು ಅಂತಿಮ ಮನುಷ್ಯ ಪಡೆಯಬೇಕಾದ ಅಂತಿಮ ಸಿದ್ಧಿ ಇದು. ಇಂಥ ಒಂದು ಅದ್ಭುತ ಸಿದ್ಧಿ ಇದು.